ಒಂದು ಸಲ ಸಂತ ಏಕನಾಥರು ನದಿಗೆ ಸ್ನಾನಕ್ಕೆ ಹೋದರು. ನದಿ ತೀರದಲ್ಲಿ ಒಂದು ದೊಡ್ಡ ಮರ. ಅದರ ಕೊಂಬೆಗಳು ಎಲ್ಲ ಕಡೆಗೂ ಹರಡಿ ನದಿಯ ಮೇಲೂ ಚಾಚಿಕೊಂಡಿವೆ. ಏಕನಾಥರು ಬಟ್ಟೆಯನ್ನೆಲ್ಲ ಒಂದೆಡೆಗೆ ಕೂಡಿಟ್ಟು ನೀರಿಗೆ ಇಳಿದರು. ಮೂರು ಬಾರಿ ಮುಳುಗು ಹಾಕಿ ಅರ್ಘ್ಯ ನೀಡಿದರು. ಅಷ್ಟರಲ್ಲಿ ಮರದ ಮೇಲಿದ್ದ ಚೇಳೊಂದು ನೀರಿನಲ್ಲಿ ಬಿತ್ತು. ಅದಕ್ಕೆ ಈಜು ಬರುವುದಿಲ್ಲ, ಮುಳುಗುತ್ತಿದೆ, ಒದ್ದಾಡುತ್ತಿದೆ. ಏಕನಾಥರ ಮನಸ್ಸು ಕರಗಿತು. ತಕ್ಷಣ ತಮ್ಮ ಕೈಚಾಚಿ ಅಂಗೈಯಲ್ಲಿ ಮುಳುಗುತ್ತಿರುವ ಚೇಳನ್ನು ಎತ್ತಿ ದಂಡೆಯ ಮೇಲೆ ಎಸೆಯಲು ಹೋದರು. ಗಾಬರಿಯಾದ ಚೇಳು ಅವರ ಅಂಗೈ ಕುಟುಕಿಬಿಟ್ಟಿತು. ಇವರು ಕೈ ಜಾಡಿಸಿದಾಗ ಮತ್ತೆ ನೀರಿಗೆ ಬಿತ್ತು. ಏಕನಾಥರು ಮತ್ತೊಮ್ಮೆ ಅದನ್ನು ಕೈಲಿ ಎತ್ತಿದಾಗ ಮತ್ತೆ ಕುಟುಕಿತು. ಹೀಗೆ ಮೂರು ಬಾರಿ ನಡೆಯಿತು. ಆದರೂ ಏಕನಾಥರು ಅದನ್ನು ಎತ್ತಿಕೊಂಡು ಒಂದು ತೀರದಲ್ಲಿ ಬಿಟ್ಟರು. ಮೂರು ಬಾರಿ ಚೇಳು ಕಡಿದಿದ್ದರಿಂದ ಕೈ ಕೆಂಡದಲ್ಲಿಟ್ಟಂತಾಗಿತ್ತು. ತೀರದಲ್ಲಿ ಕುಳಿತಿದ್ದ ಹಿರಿಯರೊಬ್ಬರು, ಏನು ಸ್ವಾಮಿ, ಆ ಚೇಳಿನ ಬುದ್ಧಿ ನಿಮಗೆ ಗೊತ್ತಿಲ್ಲವೇ? ಅದು ಕಚ್ಚಿದರೂ ಮತ್ತೆ ಎತ್ತಿ ಅದನ್ನು ಉಳಿಸಿದ್ದೀರಲ್ಲ ಎಂದು ಕೇಳಿದಾಗ ಏಕನಾಥರು ನಕ್ಕು, ಸ್ವಾಮಿ, ಚೇಳಿನದು ಕುಟುಕುವ ಸ್ವಭಾವ, ಅದು ಕಚ್ಚಿಯೇ ಕಚ್ಚುತ್ತದೆ. ಅದು ಕಚ್ಚುತ್ತದೆಂದು ನಾನು ಪ್ರೀತಿಯಿಂದ ಅದನ್ನು ಉಳಿಸುವ ನನ್ನ ಸ್ವಭಾವವನ್ನು ಏಕೆ ಬಿಡಬೇಕು? ಕಚ್ಚುವುದು ಅದರ ಗುಣ, ಉಳಿಸುವುದು ನನ್ನ ಗುಣ ಎನ್ನುತ್ತಾರೆ. ಬೇರೆಯವರು ನಮ್ಮನ್ನು ದ್ವೇಷಿಸುತ್ತಾರೆಂದು ನಾವು ಪ್ರೀತಿಸುವ ನಮ್ಮ ಗುಣವನ್ನೇಕೆ ಬಿಡಬೇಕು? ಪ್ರೀತಿಸುವುದು ನಮ್ಮ ಮೂಲ ಗುಣ. ದ್ವೇಷದಿಂದ ದ್ವೇಷವನ್ನು ಗೆಲ್ಲಲು ಸಾಧ್ಯವಿಲ್ಲ, ಪ್ರೀತಿಯಿಂದ ಮಾತ್ರ ಸಾಧ್ಯ ಎಂದು ಬುದ್ಧ ಹೇಳಿದ್ದಾನೆ. ಆದ್ದರಿಂದ ಜಗತ್ತನ್ನು ಪ್ರೀತಿಸೋಣ. ವಸುದೈವ ಕುಟುಂಬಕಂ.
ಎಲ್ಲರಿಗೂ ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.